ನೀವು ಇನ್ನೂ ಯಾವುದೇ ಪ್ರಶ್ನೆಗಳನ್ನು ಹೊಂದಿದ್ದೀರಾ?
ಸದ್ಯಕ್ಕೆ ಯಾವುದೇ ಪ್ರಶ್ನೆಗಳಿಲ್ಲ. ಪ್ರಶ್ನೆಗಳನ್ನು ಕೇಳುವ ಮೂಲಕ ಯಾವುದೇ ಉತ್ಪನ್ನದ ಮಾಹಿತಿಯನ್ನು ತಿಳಿದುಕೊಳ್ಳುವಲ್ಲಿ ಇದು ಒಂದು ಒಳ್ಳೆಯ ವಿಷಯ ಮತ್ತು ಅಗತ್ಯ ವಿಷಯವಾಗಿದೆ.
ಯಾವುದು ಒಳ್ಳೆಯದು ಮತ್ತು ಅವಶ್ಯಕವಾದದ್ದು?
ನಾವು ಪ್ರಶ್ನೆಗಳನ್ನು ಕೇಳಿದರೆ ನಾವು ಸಂಪೂರ್ಣ ಗಮನದಿಂದ ವಿವರಗಳನ್ನು ಗ್ರಹಿಸುತ್ತೇವೆ.
ಹೌದು, ಕೇಳುಗರ ಸಂಪೂರ್ಣ ಗಮನವನ್ನು ಹೊಂದಿರುವುದು ಭಾಷಣಕಾರರಿಗೂ ಒಳ್ಳೆಯದು.
ಈಗ ನಾನು ಕಟಾನಾದ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ಪಡೆದುಕೊಂಡಿದ್ದೇನೆ. ಮುಂದೆ ನಾನು ಈ ನಿಚಿನೋ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನಿಂದ ಮತ್ತೊಂದು ಉತ್ಪನ್ನದ ವಿವರಗಳನ್ನು ತಿಳಿದುಕೊಳ್ಳಲು ಬಯಸುತ್ತೇನೆ.
ಅದೇ ಕಂಪನಿಯಿಂದ ನಿಮ್ಮ ಮುಂದಿನ ಉತ್ಪನ್ನದ ವಿವರಗಳನ್ನು ನೀವು ಏಕೆ ತಿಳಿದುಕೊಳ್ಳಲು ಬಯಸುತ್ತೀರಿ?
ನಿಚಿನೋ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಇತಿಹಾಸ ಮತ್ತು ಸಾಮರ್ಥ್ಯವನ್ನು ನೀವು ವಿವರಿಸಿದ್ದೀರಿ. ಇತ್ತೀಚೆಗೆ ನಾನು ಈ ಕಂಪನಿಯ ಕೆಲವು ಉತ್ಪನ್ನಗಳ ಬಗ್ಗೆ ಕೇಳಿದ್ದೇನೆ ಮತ್ತು ಅವುಗಳ ವಿವರಗಳನ್ನು ತಿಳಿದುಕೊಳ್ಳಲು ನನಗೆ ಸ್ವಲ್ಪ ಕುತೂಹಲವಿದೆ. ಈಗ ನಾನು ಶಾನ್ ಎಂಬ ಶಿಲೀಂಧ್ರನಾಶಕದ ವಿವರಗಳನ್ನು ತಿಳಿದುಕೊಳ್ಳಲು ಬಯಸುತ್ತೇನೆ. ಈ ಶಾನ್ ಇತರ ಶಿಲೀಂಧ್ರನಾಶಕಗಳಿಗಿಂತ ಹೇಗೆ ಭಿನ್ನವಾಗಿದೆ ಎಂಬುದು ನನ್ನ ಮೊದಲ ಪ್ರಶ್ನೆ.